ಈ ದಿನದ ಪ್ರಮುಖ ಸುದ್ದಿಗಳು.
ಚಿತ್ರದುರ್ಗದ ವ್ಯಕ್ತಿ ಒಂದೇ ಸಮಾರಂಭದಲ್ಲಿ ಇಬ್ಬರು ಆಪ್ತರನ್ನು ಮದುವೆಯಾದ ಘಟನೆ ಕಾನೂನು ಮತ್ತು ಸಾಮಾಜಿಕ ಚರ್ಚೆಗೆ ಕಾರಣವಾದ video ವೈರಲ್. ಚಿತ್ರದುರ್ಗದಲ್ಲಿ ಸಂಭವಿಸಿದ ಆಶ್ಚರ್ಯಕರ ಘಟನೆ. ಯುವಕನೊಬ್ಬ ತನ್ನ ಇಬ್ಬರು ಆಪ್ತ ಮಹಿಳಾ ಸ್ನೇಹಿತರನ್ನು ಒಂದೇ ಮದುವೆ ಸಮಾರಂಭದಲ್ಲಿ ವಿವಾಹವಾಗಿದ್ದಾನೆ. ಈ ಘಟನೆಗೆ ಸಂಬಂಧಿಸಿದ video ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಇಂತಹ ಮದುವೆಗಳ ಕಾನೂನುಬದ್ಧತೆ ಮತ್ತು ನೈತಿಕತೆ ಕುರಿತು ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಕೆಲವರು ಈ ತ್ರಯರಿಗೆ ಅಭಿನಂದನೆ ಸಲ್ಲಿಸಿ ಇದನ್ನು ವೈಯಕ್ತಿಕ ಆಯ್ಕೆ ಎಂದು ಕರೆಯುತ್ತಿದ್ದಾರೆ. ಇನ್ನು ಕೆಲವರು ಇಬ್ಬರು ಮಹಿಳೆಯರೊಂದಿಗೆ ಒಂದೇ ವೇಳೆ ಮದುವೆಯಾಗುವ ಕಾನೂನುಬದ್ಧತೆ ಮತ್ತು ಸಂಸ್ಕೃತಿಯ ಸ್ವೀಕಾರ್ಯತೆಯ ಕುರಿತು ಪ್ರಶ್ನೆ ಎತ್ತಿದ್ದಾರೆ. ಹಲವಾರು ನೆಟ್ಟಿಗರು ಇಂತಹ ಕೃತ್ಯಗಳು ಯುವ ಪೀಳಿಗೆಗೆ ಯಾವ ಸಂದೇಶವನ್ನು ನೀಡುತ್ತವೆ ಮತ್ತು ಕುಟುಂಬಗಳು ಈ ನಿರ್ಧಾರಕ್ಕೆ ಹೇಗೆ ಒಪ್ಪಿಕೊಂಡವು ಎಂಬುದರ ಕುರಿತು ಸಂಶಯ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ವಿವಾಹ ಕಾಯ್ದೆಗಳ ಅಡಿಯಲ್ಲಿ ಇಂತಹ ಮದುವೆಗಳಿಗೆ ಕಾನೂನುಬದ್ಧ ನಿರ್ಬಂಧಗಳಿದ್ದರೂ ಈ ಘಟನೆಗೆ ಅಪಾರ ಗಮನ ಸೆಳೆಯಲಾಗಿದೆ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಾರ್ವಜನಿಕ ಅಭಿಪ್ರಾಯವನ್ನು ವಿಭಜಿಸಿದೆ ಎಂದು ನ್ಯೂಸ್ ಏಟೀನ್ನಲ್ಲಿ ವರದಿ ಮಾಡಲಾಗಿದೆ. ಪರಸ್ಪರ ಒಪ್ಪಿಗೆಯಿಂದ ಲೈಂಗಿಕತೆ ಅಪರಾಧವಲ್ಲ, Karnataka High Court ಅತ್ಯಾಚಾರ ಪ್ರಕರಣವನ್ನು ರದ್ದುಗೊಳಿಸಿದೆ. Karnataka High Court ಮಹತ್ವದ ತೀರ್ಪು ನೀಡಿದೆ. ಪರಸ್ಪರ ಒಪ್ಪಿಗೆಯಿಂದ ನಡೆದ ಶಾರೀರಿಕ ಸಂಬಂಧವನ್ನು ಅಪರಾಧವೆಂದು ಪರಿಗಣಿಸಲಾಗುವುದಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಪರಸ್ಪರ ಒಪ್ಪಿಗೆಯಿಂದ ಆರಂಭವಾದ ಸಂಬಂಧ ನಂತರ ನಿರಾಶೆಯಲ್ಲಿ ಅಂತ್ಯವಾದರೂ ಅದನ್ನು ಕ್ರಿಮಿನಲ್ ಪ್ರಕರಣವನ್ನಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ ಎಂದು ನ್ಯಾಯಮೂರ್ತಿ ಎನ್. ನಾಗಪ್ರಸನ್ನ ಅಭಿಪ್ರಾಯಪಟ್ಟರು. ಈ ತೀರ್ಪು ಇಪ್ಪತ್ಮೂರು ವರ್ಷದ ಸ್ಯಾಂಪ್ರಸ್ ಆಂಥನಿ ಸಲ್ಲಿಸಿದ್ದ ಮನವಿಯ ಮೇಲೆ ಬಂದಿದೆ. ಆತನ ವಿರುದ್ಧ ಮಹಿಳೆ ದೂರು ನೀಡಿದ್ದಳು. ಡೇಟಿಂಗ್ ಆಪ್ನಲ್ಲಿ ಪರಿಚಯವಾಗಿ ಬಳಿಕ ಬೆಂಗಳೂರಿನ ಓಯೋ ರೂಮಿಗೆ ಕರೆದುಕೊಂಡು ಹೋಗಿ ಅತ್ಯಾಚಾರ ಎಸಗಿದನೆಂದು ಆರೋಪಿಸಿತ್ತು. ಆದರೆ ಇಬ್ಬರ ನಡುವಿನ ಸಂಭಾಷಣೆ, ಫೋಟೋ ಹಾಗೂ video ವಿನಿಮಯಗಳು ಪರಸ್ಪರ ಒಪ್ಪಿಗೆಯ ಸಂಬಂಧವಿದ್ದುದನ್ನು ತೋರಿಸಿವೆ ಎಂದು ಕೋರ್ಟ್ ತಿಳಿಸಿದೆ. ಹೀಗಾಗಿ ಕೋರ್ಟ್ ಎಫ್ಐಆರ್ನು ರದ್ದುಗೊಳಿಸಿ ಒಪ್ಪಿಗೆಯ ಆಧಾರದ ಶಾರೀರಿಕ ಸಂಬಂಧವನ್ನು ಅತ್ಯಾಚಾರ ಎಂದು ಪರಿಗಣಿಸಲಾಗುವುದಿಲ್ಲ ಎಂದು ಸ್ಪಷ್ಟ ತೀರ್ಪು ನೀಡಿದೆ.
ವಿದ್ಯುತ್ ಚಾಲಿತ ಬಸ್ಗಳಲ್ಲಿನ ತಾಂತ್ರಿಕ ಸಮಸ್ಯೆಗಳು ಸುರಕ್ಷತೆಯ ಕಳವಳವನ್ನು ಹೆಚ್ಚಿಸುತ್ತವೆ: ಸಚಿವ ರಾಮಲಿಂಗಾ ರೆಡ್ಡಿ. ಕರ್ನಾಟಕ ಸಾರಿಗೆ ಸಚಿವ ರಾಮಲಿಂಗಾ ರೆಡ್ಡಿ ಅವರು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಪತ್ರ ಬರೆದು, ಬೆಂಗಳೂರಿನ ಎಲೆಕ್ಟ್ರಿಕ್ ಬಸ್ಗಳಲ್ಲಿ ಆಗುತ್ತಿರುವ ಅಪಘಾತಗಳು ಮತ್ತು ತಾಂತ್ರಿಕ ದೋಷಗಳ ಬಗ್ಗೆ ಗಂಭೀರ ಕಳವಳ ವ್ಯಕ್ತಪಡಿಸಿದ್ದಾರೆ. ಗ್ರಾಸ್ ಕಾಸ್ಟ್ ಕಾಂಟ್ರಾಕ್ಟ್ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಂಪನಿಗಳು ಭದ್ರತಾ ಮಾನದಂಡ ಮತ್ತು ನಿರ್ವಹಣೆಯನ್ನು ನಿರ್ಲಕ್ಷಿಸುತ್ತಿವೆ ಎಂದು ಅವರು ಆರೋಪಿಸಿದ್ದಾರೆ. ಕಳೆದ ಏಳು ತಿಂಗಳಲ್ಲಿ ಒಂದು ನೂರಕ್ಕೂ ಹೆಚ್ಚು ಬ್ರೇಕ್ ವೈಫಲ್ಯಗಳು ಮತ್ತು ಏಳ್ನೂರು ಬ್ಯಾಟರಿ ಸಮಸ್ಯೆಗಳು ವರದಿಯಾಗಿವೆ. ಅಪಘಾತಗಳಿಗೆ ಚಾಲಕರ ತರಬೇತಿ ಕೊರತೆ, ನಿರ್ವಹಣಾ ದೋಷ ಮತ್ತು ಸಿಬ್ಬಂದಿ ಅಭಾವ ಕಾರಣವೆಂದು ಅವರು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೇಂದ್ರದ ಹಸ್ತಕ್ಷೇಪ ಅಗತ್ಯವಿದ್ದು, ನಿಯಮ ಪಾಲನೆ ಖಚಿತಪಡಿಸಲು ಕ್ರಮ ಕೈಗೊಳ್ಳಬೇಕೆಂದು ಸಚಿವರು ಒತ್ತಾಯಿಸಿದ್ದಾರೆ. ವಿಶ್ವದ ಯಾವುದೇ ಭಾಗವನ್ನು ತಲುಪುವ ಸಾಮರ್ಥ್ಯವಿರುವ ಪರಮಾಣು ಚಾಲಿತ ಬ್ಯೂರೆವೆಸ್ಟ್ನಿಕ್ ಕ್ಷಿಪಣಿಯನ್ನು ರಷ್ಯಾ ಯಶಸ್ವಿಯಾಗಿ ಪರೀಕ್ಷಿಸಿದೆ. ರಷ್ಯಾ ತನ್ನ ಬ್ಯೂರವೆಸ್ಟ್ನಿಕ್ ಅಣು ಇಂಧನ ಚಾಲಿತ ಕ್ರೂಸ್ ಕ್ಷಿಪಣಿಯ ಯಶಸ್ವಿ ಪರೀಕ್ಷೆಯನ್ನು ದೃಢಪಡಿಸಿದೆ. ಈ ಶಸ್ತ್ರವನ್ನು ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಪ್ರಪಂಚದ ಯಾವ ದೇಶಕ್ಕೂ ಇಲ್ಲದ ವಿಶಿಷ್ಟ ಅಸ್ತ್ರ ಎಂದು ವಿವರಿಸಿದ್ದಾರೆ. ಹದಿನೈದು ಗಂಟೆಗಳೊಳಗೆ ಹದಿನಾಲ್ಕು ಸಾವಿರ ಕಿಲೋಮೀಟರ್ಗೂ ಹೆಚ್ಚು ದೂರ ಪ್ರಯಾಣಿಸಲು ಹಾಗೂ ಯಾವುದೇ ರಕ್ಷಣಾ ವ್ಯವಸ್ಥೆಗಳನ್ನು ತಪ್ಪಿಸಲು ಈ ಕ್ಷಿಪಣಿ ಸಮರ್ಥವಾಗಿದೆ ಎಂದು ವರದಿಯಾಗಿದೆ. ಉಕ್ರೇನ್ ಯುದ್ಧದ ಮಧ್ಯೆ ನಡೆದ ಈ ಪರೀಕ್ಷೆಯನ್ನು ಪುಟಿನ್ ರಷ್ಯಾದ ಉನ್ನತ ಸೈನಿಕ ಸಿದ್ಧತೆಯ ಸಾಕ್ಷಿ ಎಂದು ಪ್ರಶಂಸಿಸಿದ್ದಾರೆ. ಪಾಶ್ಚಾತ್ಯ ಒತ್ತಡಕ್ಕೆ ವಿರುದ್ಧವಾಗಿ ರಷ್ಯಾದ ಧೈರ್ಯವನ್ನು ತೋರಿಸುವ ಸಂಕೇತ ಎಂದು ಅವರು ತಿಳಿಸಿದ್ದಾರೆ. ಈ ಪರೀಕ್ಷೆಯ ಬಳಿಕ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಧಾಟಿಯನ್ನು ಮೃದುಗೊಳಿಸಿ, ಪುಟಿನ್ ಉಕ್ರೇನ್ ಯುದ್ಧವನ್ನು ಅಂತ್ಯಗೊಳಿಸಲು ಗಮನಹರಿಸಬೇಕು, ಅಣು ಶಸ್ತ್ರಾಸ್ತ್ರಗಳನ್ನು ವಿಸ್ತರಿಸುವುದಲ್ಲ ಎಂದು ಸಲಹೆ ನೀಡಿದ್ದಾರೆ.
ಇಂತಹ ಮತ್ತಷ್ಟು ತಾಜಾ ಅಪ್ಡೇಟ್ಗಳಿಗಾಗಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಒತ್ತುವುದನ್ನು ಮಾತ್ರ ಮರಿಬೇಡಿ.